Hi viewers, welcome to Amritha's world. ನಾನಿಲ್ಲಿ ಉಪ್ಪಲ್ಲಿ ಹಾಕಿಟ್ಟಿದ್ದಂತಹ ಸೋಳೆಯನ್ನು ತೆಗೆದುಕೊಂಡಿದ್ದೇನೆ. ನೀರಲ್ಲಿ ನೆನೆಸಿ ಅದರ ಉಪ್ಪಿನ ಅಂಶ ಕಡಿಮೆ ಆಗುವಲ್ಲಿವರೆಗೆ ತೊಳೆದು ತೆಗೆದಿದ್ದೇನೆ. ಇನ್ನು ನಾನಿಲ್ಲಿ ಮೊದಲ ರಾತ್ರಿ ನೆನೆಸಿಟ್ಟಂತಹ ಬೆಳ್ತಿಗೆ ಅಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಚೆನ್ನಾಗಿ ತೊಳೆದಿಟ್ಟುಕೊಂಡಿದ್ದೇನೆ. ಇದರಿಂದ 4 ಹಿಡಿಯಷ್ಟು ತೆಗೆದು ಜಾರಿಗೆ ಹಾಕ್ತಾ ಇದ್ದೇನೆ. ಇನ್ನು ಇದಕ್ಕೆ ಹಲಸಿನ ಸೋಳೆಯನ್ನು ಸೇರಿಸಿಕೊಡುವ. ಜಾರ್ ಫುಲ್ ಹಲಸಿನ ಸೋಳೆ ಹಾಕಿಕೊಂಡು ಅಗತ್ಯಕ್ಕನುಸರಿಸಿ ನೀರು ಸೇರಿಸಿಕೊಂಡು ರುಬ್ಬಿ ತೆಗೆಯುವ. ಹಿಟ್ಟು ಈ ರೀತಿಯಾಗಿರಬೇಕು. ಇನ್ನು ಇದನ್ನು ಇನ್ನೊಂದು ಪಾತ್ರೆಗೆ ಸೇರಿಸುವ. ಈ ಸಮಯದಲ್ಲಿ ನೋಡಿಕೊಂಡು ಅಗತ್ಯವಿದ್ದರೆ ಉಪ್ಪು ಸೇರಿಸುವ. ಒಮ್ಮೆ ಚೆನ್ನಾಗಿ ಈ ರೀತಿಯಾಗಿ ಕದಡಿಕೊಂಡು ಬಿಸಿಯಾದ ಕಾವಲಿಗೆ ಎಣ್ಣೆಯನ್ನು ಉಜ್ಜಿ ಈ ರೀತಿಯಾಗಿ ಹಿಟ್ಟನ್ನು ಹಾಕಿ ದೋಸೆಯನ್ನು ಎರೆದುಕೊಡುವ. ಇನ್ನು ಮುಚ್ಚಿಟ್ಟು ಬೇಯಿಸುವ. ಈ ರೀತಿಯಾಗಿ ಬೇಯಿಸಿ ದೋಸೆಯನ್ನು ತೆಗೆಯುವ. ಮೊದಲ ಬಾರಿಗೆ ನನ್ನ ಚಾನಲ್ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಎಲ್ಲರೂ ದೋಸೆ ಮಾಡಿಕೊಂಡು ರುಚಿ ನೋಡಿ ಸವಿಯಿರಿ. Thank you for watching.